ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 281. ಇವತ್ತಿನ ವಿಷಯ ಓಟ್ ಚೋರ್ ಗದ್ದಿ ಛೋಡ್, ಇಂಗ್ಲೀಷ್ ಶಬ್ದ ಇದು. ಮತಗಳ್ಳ ಕುರ್ಚಿ ಖಾಲಿ ಮಾಡುವಂಥ ಅರ್ಥ ಅಲ್ಲಿಗೆ. ಅಂದರೆ India Gathbandhan LOP, leader of opposition, ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಓಟ್ ಚೋರ್ ಗದ್ದಿ ಛೋಡ್ ಈ ಒಂದು ಘೋಷಣೆಯ ಮೂಲಕ ದೇಶಾದ್ಯಂತ ಚಳವಳಿ ಪ್ರಾರಂಭ ಆಗಿದೆ. ಅಲ್ಲಿರ್ತಕ್ಕಂಥ ಏನು ಮತದಾರರ ಪಟ್ಟಿ, ಸ್ಪೆಷಲ್ ಇಂಟೆನ್ಸಿವ್ ರೋಲ್ ಏನಿದೆ SIR, ಆ ಮತದಾನ ಪಟ್ಟಿಯನ್ನು ಪರಿಷ್ಕರಣೆ ಮಾಡ್ತಕ್ಕಂಥ ವಿಷಯ ಅಥವಾ ಅಜೆಂಡಾ ಅಥವಾ ಕಾರ್ಯಸೂಚಿ ಎಲ್ಲೆಲ್ಲಿ ಅಸೆಂಬ್ಲಿ ಎಲೆಕ್ಷನ್ ಇರ್ಬೋದು, ಲೋಕಸಭೆ ಎಲೆಕ್ಷನ್ಸ್ ಇರ್ಬೋದು, ಆ ವರ್ಷದಲ್ಲಿ ಯಾವ ವರ್ಷದಲ್ಲಿ ಅದು ಪ್ರಾರಂಭ ಆಗಿರ್ತದೋ ಆ ವರ್ಷದಲ್ಲಿ ಅದನ್ನು ಮಾಡಬಾರ್ದು ಅಂತ ಇದೆ. ಇದನ್ನು ವಯಲೇಷನ್ ಮಾಡಿಬಿಟ್ಟು ರೂಲಿಂಗ್ ಪಾರ್ಟಿಗೆ, NDA ಗೌರ್ಮೆಂಟಿಗೆ ಅರ್ಥಾತ್ BJPಗೆ ಸಹಾಯ ಮಾಡಲಿಕ್ಕೆ ಈ ಚೀಫ್ ಎಲೆಕ್ಷನ್ ಕಮಿಷನ್ ಅಂದರೆ ಭಾರತ ದೇಶದ ಚುನಾವಣಾ ಆಯೋಗ ಏನಿದೆ ಅದು ಶಾಮೀಲಾಗಿದೆ ಅಂತಕ್ಕಂಥ ಒಂದು ಘನಘೋರವಾದ ಆಪಾದನೆ, ಆರೋಪ ಆಯೋಗದ ಮೇಲಿದೆ. ಇವರು ಏನು ವಿರೋಧ ಪಕ್ಷದವರು ಎತ್ತಿರ್ತಕ್ಕಂಥ ಯಾವ ಪ್ರಶ್ನೆಗಳಿಗೂ ಕೂಡ ಆಯೋಗ ಸಮರ್ಪಕವಾಗಿರ್ತಕ್ಕಂಥ ಉತ್ತರವನ್ನು ಕೊಡದೆ ತಪ್ಪಿಸ್ಕೊಳ್ತಾ ಇದೆ, ಮುಣಿಸ್ಕೊಳ್ತಾ ಇದೆ. ಅಲ್ಲೇ ಗೊತ್ತಾಗ್ತದೆ ಇವರು ತಪ್ಪನ್ನು ಮಾಡಿದ್ದಾರೆ ಅಂತ ಹೇಳಿ. ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ಒಂದು ಓಟು ಒಬ್ಬ ವ್ಯಕ್ತಿ ಅಥವಾ ಮತದಾರ, ಈ ಒಂದು ಕಾನ್ಸೆಪ್ಟ್ ಮೇಲೆ ರಾಜಕೀಯ ಒಂದು ಎಂಪವರ್ಮೆಂಟ್, ರಾಜಕೀಯ ಬಲವನ್ನು, ಶಕ್ತಿಯನ್ನು ಅಥವಾ ಮೌಲ್ಯವನ್ನು ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲಕ ಕೊಟ್ಟಿದ್ದಾರೆ. ಆದರೆ ಒಬ್ಬ ವ್ಯಕ್ತಿ ನೂರಾರು ಓಟುಗಳನ್ನು ಹಾಕಿದಾಗ ಬಹಳ ಅನುಮಾನ ಬರ್ತದೆ. ಈ ವಿಚಾರದಲ್ಲಿ ಮಹಾರಾಷ್ಟ್ರ ಇರ್ಬೋದು, ಹರಿಯಾಣ ಇರ್ಬೋದು, ಮಧ್ಯಪ್ರದೇಶ ಎಲ್ಲ ಕಡೆಯೂ ಕೂಡ ಕೂಗು ಎದ್ದು ಬರ್ತಾ ಇದೆ. ಈಗ ಬಿಹಾರದಲ್ಲಿ ತೇಜಸ್ವಿ ಯಾದವ್ ಮತ್ತು ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಭಾರಿ ಪ್ರಮಾಣದ ಚಳವಳಿ ಪ್ರಾರಂಭ ಆಗಿದೆ. ಪಾದಯಾತ್ರೆ ಸುಮಾರು 1300 ಕಿಲೋಮೀಟ್ರು ಪ್ರಯಾಣದಲ್ಲಿ ಪಾದಯಾತ್ರೆ ಪ್ರಾರಂಭ ಆಗಿದೆ. ಅದು ಲಕ್ಷ ಲಕ್ಷ ಗಟ್ಟಲೆ ಜನಗಳನ್ನು ಆಕರ್ಷಣೆ ಮಾಡ್ತಾ ಇದೆ. ಇದು ಹಿಂದೂಸ್ತಾನದ ಇತಿಹಾಸದಲ್ಲೇ ಒಂದು ದೊಡ್ಡ ಚಳವಳಿ, ಮತ ಚಳವಳಿ. ಇದು ಭಾರಿ ಬದಲಾವಣೆಯನ್ನು ಕಾಣ್ತದೆ. ಆ ವಿಚಾರದಲ್ಲಿ ಏನು ವ್ಯವಸ್ಥಿತವಾಗಿ ಭಾರತೀಯ ಜನತಾ ಪಕ್ಷ ಅಥವಾ NDA ದೇಶದ ಮುಖ್ಯ ನ್ಯಾಯಾಧೀಶರನ್ನು ಹೊರಗಿಟ್ಟು ಆ ಚೀಫ್ ಎಲೆಕ್ಷನ್ ಕಮಿಷನರ್ಸ್ಗಳನ್ನು ಸೆಲೆಕ್ಷನ್ ಮಾಡಿತ್ತು. ಮತ್ತು ಇವರ ವಿರುದ್ಧ ಒಂದು ಏನು ಇವರ ಪರವಾಗಿ ಒಂದು ಜುಡಿಷಿಯಲ್ ಇಮ್ಯುನಿಟಿ, ಅಂದರೆ ಯಾವುದೇ ಕೋರ್ಟ್ನಲ್ಲೂ ಕೂಡ ಇವರು ಏನೇ ತಪ್ಪು ಮಾಡಿದರೂ ಕೂಡ ಏನು ಕೂಡ ಯಾರು ಕೂಡ ಆ್ಯಕ್ಷನ್ ತಗೋಬಾರ್ದು ಅಂತಕ್ಕಂಥ ಬಿಲ್ಲು ಏನು ಪಾಸಾಗಿತ್ತು, ಅವೆರಡೂ ಕೂಡ ಇದನ್ನೆಲ್ಲ ಪ್ಲಾನ್ ಮಾಡಲಿಕ್ಕೆ ಆಗಿದೆ ಅಂತಕ್ಕಂಥ ಬಲವಾದ ಅನುಮಾನ ಬರ್ತಾ ಇದೆ. ಆ ದೃಷ್ಟಿನಲ್ಲಿ ಈ ಜನಜಾಗೃತಿ ಏನು ಅಭಿಯಾನ ಏನು ಓಟ್ ಚೋರ್ ಗದ್ದಿ ಚೋರ್ ಯಾವ ಹಂತಕ್ಕೆ ತಲುಪ್ತತ್ತೋ ಹೇಳಲಿಕ್ಕಾಗಲ್ಲ. ದಯವಿಟ್ಟು ಇದರ ಬಗ್ಗೆ ಹೆಚ್ಚು ಜಾಗೃತಿಯನ್ನು ಮಾಡೋಣ, ಏನಾಗುತ್ತೋ ನೋಡೋಣ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ದಯವಿಟ್ಟು ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಆ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ.